ಮೈಸೂರು ನಗರದ ಘನತ್ಯಾಜ್ಯ ಘಟಕದಲ್ಲಿ ಸುಮಾರು 3 ಲಕ್ಷ ಟನ್ಗಿಂತಲೂ ಅಧಿಕವಾಗಿ ಸಂಗ್ರಹವಾಗಿರುವ ತ್ಯಾಜ್ಯವನ್ನು ಬಯೋಮೈನಿಂಗ್ ಮೂಲಕ ವಿಲೇವಾರಿ ಮಾಡಲು ಮೈಸೂರು ಮಹಾನಗರ ಪಾಲಿಕೆ ಮುಂದಾಗಿದೆ. ವಿಲೇವಾರಿಗಾಗಿ ಜಾಗದ ಸರ್ವೆ ಕಾರ್ಯಗಳು ಪ್ರಾರಂಭಗೊಂಡಿದ್ದು, ಬೆಟ್ಟದಂತೆ ನಿರ್ಮಾಣವಾಗಿದ್ದ ತ್ಯಾಜ್ಯ ಸಂಗ್ರಹಕ್ಕೆ ಮುಕ್ತಿ ದೊರೆತಿರುವುದು ನಗರದ ಜನತೆಯಲ್ಲಿ ಸಂತಸ ಮೂಡಿಸಿದೆ.
ಇದಾದ ನಂತರ ಇಲ್ಲಿರುವ ಕಸವನ್ನು ಸೆಗ್ರಿಗೇಷನ್ ಮಾಡಿ ಯಾವುದು ಗೊಬ್ಬರ ಆಗುತ್ತೆ, ಯಾವುದು ಸಿಂಗಲ್ ಟೈಮ್ ಯೂಸ್ ಆಗುವಂಥದ್ದನ್ನು ಹೊರಗಡೆ ಇಟ್ಟು, ಯಾವುದು ಸಿಮೆಂಟಿನ ಫ್ಯಾಕ್ಟ್ರಿಗೆ ರಾ ಮೆಟೀರಿಯಲ್ ಆಗುವಂಥದ್ದನ್ನು ಇಲ್ಲಿಟ್ಕೊಂಡು ಸಿಮೆಂಟ್ ಫ್ಯಾಕ್ಟ್ರಿಗೆ ಕಳಿಸುವಂಥದ್ದು, ಗೊಬ್ಬರ ಮಾಡುವಂಥದ್ದು.
ದೂರದರ್ಶನದೊಂದಿಗೆ ಶಾಸಕ ಕೆಎಸ್ ಶ್ರೀವತ್ಸ, ಸುಮಾರು ವರ್ಷಗಳಿಂದ ಸಂಗ್ರಹವಾಗಿದ್ದ ತ್ಯಾಜ್ಯ ರಾಶಿಯಿಂದ ಆರೋಗ್ಯದ ಸಮಸ್ಯೆಗಳು ಬರಬಹುದೆಂದು ಜನರಲ್ಲಿ ಆತಂಕ ಮನೆ ಮಾಡಿತ್ತು. ಪಾಲಿಕೆ ಬಯೋಮೈನಿಂಗ್ ಮೂಲಕ ವಿಲೇವಾರಿಗೆ ಮುಂದಾಗಿರುವುದು ಉತ್ತಮ ನಿರ್ಧಾರ ಎಂದರು.
ಹಾಗೆ ಇಲ್ಲಿ ಏನಾದರೂ ಉಳಿಕೆ ಪದಾರ್ಥಗಳು ಮಾರಾಟಕ್ಕಾಗೋದಾದ್ರೆ, ಉದಾಹರಣೆಗೆ ಇಂಟರ್ಲಾಕ್ ಟೈಲ್ಸನ್ನು ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ, ಕೆಲವು ಕಬ್ಬಿಣದ ಚೂರುಗಳು ಉಪಯೋಗಕ್ಕೆ ಬರ್ಬೋದು. ಈ ಥರದ್ದನ್ನೆಲ್ಲವನ್ನು ಸಂಗ್ರಹ ಮಾಡಿ ಅದನ್ನು ಯಾರು ಗುತ್ತಿಗೆದಾರ ಇದ್ದಾನೆ ಅವರು ಮಾರಾಟವನ್ನು ಮಾಡಿಕೊಂಡು ವ್ಯವಹಾರ ಮಾಡಬೇಕು ಅನ್ನುವಂಥದ್ದು ಸರ್ಕಾರದ ನಿಬಂಧನೆಯಲ್ಲಿ ಒಂದಾಗಿದೆ.
ಪ್ರಾಜೆಕ್ಟ್ ಸ್ಟಾರ್ಟ್ ಆಗ್ತಾ ಇದೆ.
ನಗರ ಪಾಲಿಕೆ ಆರೋಗ್ಯಾಧಿಕಾರಿ ಡಾ ವೆಂಕಟೇಶ್, ತ್ಯಾಜ್ಯ ವಿಲೇವಾರಿ ಕಾರ್ಯವಾಗಿ ಖಾಸಗಿ ಸಂಸ್ಥೆಗೆ ಗುತ್ತಿಗೆ ನೀಡಲಾಗಿದ್ದು, ಈಗಾಗಲೇ ತ್ಯಾಜ್ಯ ಸಂಗ್ರಹವಾಗಿರುವ ಸ್ಥಳಗಳ ಕುರಿತು ಸರ್ವೆ ಕೆಲಸಗಳು ಆರಂಭವಾಗಿವೆ. 2 ವರ್ಷದೊಳಗೆ ಸಂಪೂರ್ಣ ತ್ಯಾಜ್ಯವನ್ನು ವಿಲೇವಾರಿ ಮಾಡಲಾಗುವುದು ಎಂದು ತಿಳಿಸಿದರು.
ಪ್ರೋಸೆಸ್ ಥರ ಇದೊಂದು 59 ಕೋಟಿ ಪ್ರಾಜೆಕ್ಟು. ಈಗ ಟೆಂಡರ್ ಆಗಿ ಈಗ ವರ್ಕ್ ಸ್ಟಾರ್ಟ್ ಆಗಿದೆ. ಈಗ ಅಲ್ಲಿರೋ ಪೂರ್ತಿ ಬೌಂಡ್ರಿನ ಏನು ಸ್ಮೆಲ್ ಬರ್ತಾ ಇತ್ತು, ಕೆಲವು ಸತಿ ಬೇಸಿಗೆಯಲ್ಲಿ ತಾನೇ ಇದ್ದಕ್ಕಿದ್ದಂಗೆ ಫೈರ್ ಆಗ್ತಾ ಇತ್ತು, ಆಮೇಲೆ ಚಳಿಗಾಲದಲ್ಲಿ ವಾಸನೆ ತುಂಬ ಜಾಸ್ತಿ ಬರ್ತಾ ಇತ್ತು. ಇದೆಲ್ಲದಕ್ಕೂ ಒಂದು ಮುಕ್ತಿ ಕಾಣಿಸೋದಕ್ಕೆ ಅಂತೇಳಿ ಹೊಸ ಪ್ರೋಸೆಸ್ ಒಂದು ಓಪನ್ ಆಗಿದೆ. ಇದು 2 ಇಯರ್ಸಲ್ಲಿ ಕಂಪ್ಲೀಟ್ ಮಾಡಿಕೊಡ್ಬೇಕು ಅನ್ನೋದು ಒಂದು ಟೆಂಡರ್ ಪ್ರೋಸೆಸ್ ಆಗಿರುವಂಥದ್ದು.